ಎಲ್ಲ ರೈತ ಬಂದವರಿಗೆ ಮತ್ತೊಮ್ಮೆ ಸ್ವಾಗತ Krishi Kalyana ರೈತರ ಏಳಿಗೆಯೇ ನಮ್ಮ ಗುರಿ ವಾಹಿನಿಯ ಇನ್ನೊಂದು ಸಂಚಿಕೆಗೆ. ವೀಕ್ಷಕರೇ, ಇದಕ್ಕೆ ನಾವು ಗೂಟಿ ಕಸಿಯನ್ನು ಮಾಡಿದ್ವಿ. ಇದು ಒಳ್ಳೆ ಜಾತಿಯ ಒಂದು ಪೇರ್ಲೆ ಗಿಡ. ಇದಕ್ಕೆ ಫಲ ಬಿಡ್ತಾ ಇರುವಂತ ಪೇರ್ಲೆ ಗಿಡ. ಇದಕ್ಕೆ ನಾವು ಒಂದು ಗೂಟಿ ಕಸಿಯನ್ನು ಮಾಡಿದ್ವಿ, ಅಂದ್ರೆ ಏರ್ ಲೇಯರಿಂಗ್ ಅನ್ನು ಮಾಡಿದ್ವಿ. ಇವಾಗ ಸುಮಾರು ಒಂದು ನಲವತ್ತೈದು ದಿನ ಆಗಿದೆ ಏರ್ ಲೇಯರಿಂಗ್ ಮಾಡಿ. ಇದಕ್ಕೆ ಬೇರುಗಳು ಕೂಡ ಇಲ್ಲಿ ಕಾಣಿಸ್ತಾ ಇದೆ ನೋಡಿ. ಇಲ್ಲಿ ಬೇರುಗಳು ನೀವು ಇಲ್ಲಿ ಕಾಣಬಹುದು, ಶಾವಿಗೆ ಶಾವಿಗೆ ರೀತಿಯಲ್ಲಿ ಬೇರುಗಳು ಕಾಣಿಸ್ತಾ ಇದೆ ನೋಡಿ. ಈ ಕಡೆ ಬನ್ನಿ, ಫುಲ್ ಕಾಣಿಸ್ತಾ ಇದೆ ನೋಡಿ ಇಲ್ಲಿ. ನೋಡಿ, ಇಲ್ಲೆಲ್ಲ ಬೇರುಗಳು ಯಾವ ರೀತಿಯಾಗಿ ಕಾಣಿಸ್ತಾ ಇದೆ ನೋಡಿ. ಇದೆಲ್ಲ ಇದರ ಬೇರುಗಳು. ಇವತ್ತಿನ ಸಂಚಿಕೆಯಲ್ಲಿ ಇದನ್ನು ನಾನು ಕಟ್ ಮಾಡಿ ಇದನ್ನು ನಿಮಗೆ ತೊಳೆದು ತೋರಿಸ್ತೇನೆ ಯಾವ ರೀತಿಯಾಗಿ ಬೇರುಗಳು ಬಂದಿದ್ದಾವೆ ಅಂತ ಹೇಳಿ. ಹಾಗೆ ಕೂಡ ಬೇರೆ ಒಂದು ಜಾಗದಲ್ಲಿ ಯಾವ ರೀತಿಯಾಗಿ ನಾವು ಇದರ ಒಂದು ಈ ಗಿಡವನ್ನು ಯಾವ ರೀತಿಯಾಗಿ ನೆಡಬೇಕು ಅನ್ನೋದನ್ನ ತೋರಿಸ್ತೇನೆ. ಇಲ್ಲಿ ನೋಡಿ, ಒಂದು ಕಟ್ಟರ್ ತಗೊಂಡಿದ್ದೆ ನಾನು. ನೀವು ಕತ್ತಿಯಲ್ಲೂ ಕೂಡ ಇಲ್ಲಿ ಕಟ್ ಮಾಡಿದ್ರೆ ಆಗುತ್ತೆ. ಕತ್ತಿಯಲ್ಲಿ ಕಟ್ ಮಾಡಿದ್ರೆ ಸ್ವಲ್ಪ ಬೇರುಗಳಿಗೆ ಪೆಟ್ಟಾಗುತ್ತೆ. ಸೊ ಹಾಗಾಗಿ ಈ ಒಂದು ಕಟ್ಟರನ್ನು ನಾನು ಇಲ್ಲಿ ತಗೊಂಡಿದ್ದೀನಿ ನೋಡಿ. ಕಟ್ಟರ್ ತಗೊಂಡು ಇಲ್ಲಿ ಕೆಳಗಡೆ ಜಸ್ಟ್ ರಫ್ಲಿ ಎಷ್ಟು ಕೆಳಗಡೆ ಆದರೂ ಓಕೆ, ಇಂಥ ಜಾಗದಲ್ಲಿ ನಾನು ಕಟ್ ಮಾಡ್ಕೊತೀನಿ ನೋಡಿ. ನೋಡಿ, ಇವಾಗ ಈ ಒಂದು ನಮ್ದು ಏನು ಮೇನ್ ಗಿಡ ಇದೆ, ಈ ಗಿಡದ ಒಂದು ಮತ್ತೊಂದು ಜೆರಾಕ್ಸ್ ಕಾಪಿ ಗಿಡ ನಮಗೆ ಸಿಕ್ಬಿಡ್ತು ನೋಡಿ. ನಮ್ದು ಈ ಮೇನ್ ಒಂದು ಗಿಡ ಏನಿದೆ ಇದರ ಒಂದು ಜೆರಾಕ್ಸ್ ಕಾಪಿ ಇನ್ನೊಂದು ಡೂಪ್ಲಿಕೇಟ್ ಗಿಡ ನಮಗೆ ಸಿಕ್ಬಿಡುತ್ತೆ. ಹಾಗೆ ಕೂಡ ಇದನ್ನು ಕಟ್ ಮಾಡಿದ ನಂತರ ನೀವು ಇಲ್ಲಿ ಹೀಗೆ ಬಿಡಬಾರ್ದು. ಮಳೆಗಾಲ ಅಥವಾ ಯಾವುದೇ ಒಂದು ಕಾಲದಲ್ಲೂ ಕೂಡ ಇದನ್ನು ಈ ರೀತಿಯಾಗಿ ಬಿಡಬಾರ್ದು. ಇದಕ್ಕೆ ಆ್ಯಂಟಿ ಫಂಗಲ್ ಒಂದು ಸೊಲ್ಯೂಷನ್ ಇದಕ್ಕೆ ಹಚ್ಚಿ ನೀವು ಕವರಿಂದ ಅದಕ್ಕೆ ಕವರ್ ಮಾಡಿಬಿಡ್ಬೇಕು. ಇಲ್ಲಾಂದರೆ ಇಲ್ಲಿ ನೀರು ಹೋಗಿ ಇಲ್ಲಿ ಕೊಲ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ ಗಿಡ. ನಿಮ್ಮ ಈ ಗಿಡಕ್ಕೆ ಇಳುವರಿ ಕಡಿಮೆ ಬೀಳುತ್ತೆ. ಸೊ ನಮಗೆ ತುಂಬ ಜನರು ಕಮೆಂಟ್ ಮಾಡ್ತಿದ್ರು, ನೀವು ಕಸಿಯನ್ನು ಮಾಡಿ ತೋರಿಸ್ತೀರಾ ಅಥವಾ ಆದರೆ ಅದರ ಒಂದು result ತೋರಿಸೋದಿಲ್ಲ ಅಂತ ಹೇಳಿ. ಇವತ್ತಿಂದ ನಾವು ನಾವು ಮಾಡಿದಂಥ ಎಲ್ಲ ಒಂದು ನಮ್ಮ ಯಾವ ಗಿಡಕ್ಕೆ ನಾವು ಕಸಿಯನ್ನು ಮಾಡಿದ್ವಿ ಆ ಎಲ್ಲದರ ಒಂದು ಕಸಿ ಸಕ್ಸಸ್ ಆಗಿದ್ದೋ ಇಲ್ವೋ ಅನ್ನೋದನ್ನು ತೋರಿಸ್ತೇನೆ ನಿಮಗೆ. ಇವತ್ತೇ ಫಸ್ಟು ಇದು ಪೇರಲೆ ಗಿಡ. ಇಲ್ಲಿ ನೋಡಿ, ಇದಕ್ಕೆ ತುಂಬ ಚೆನ್ನಾಗಿ ಬೇರುಗಳು ಬಂದಿದ್ದಾವೆ. ಇವಾಗ ಈ ಕವರನ್ನು ನಾನು ಬಿಚ್ತೀನಿ ನೋಡೋಣ. ಇದರ ಒಂದು ಕಸಿಯನ್ನು ಯಾವ ರೀತಿಯಾಗಿ ಮಾಡಬೇಕು ಅಂತ ನಮ್ಮ ಒಂದು ಸಂಚಿಕೆಯಲ್ಲಿ ಹಾಕಿದ್ದೇವೆ. ಬೇಕಾದರೆ ನೀವು ಅಲ್ಲಿ ಹೋಗಿ ಅದು ಮಾಹಿತಿಯನ್ನು ಪಡ್ಕೊಳ್ಬಹುದು. ನೋಡಿ, ಈ ರೀತಿಯಾಗಿ ಜೋಪಾನವಾಗಿ ತೆಗಿಬೇಕು. ಇವಾಗ ಏನು ಮಾಡ್ಬೇಕಂದ್ರೆ ಈ ಒಂದು ಮಣ್ಣೇನಿದೆ, ಮಣ್ಣನ್ನು ನಾವು ಕೈಯಿಂದ ಈ ರೀತಿಯಾಗಿ ಕೀಳಬಾರ್ದು. ಇದನ್ನು ಸ್ಲೋ ಕೀಳಬಾರ್ದು, ಮತ್ತು ನೀರಲ್ಲೂ ಕೂಡ ತೊಳಿಲೂಬಾರ್ದು. ತೊಳೆದ್ರೆ ಅಥವಾ ಈ ಮಣ್ಣನ್ನು ನಾವು ಈ ಕೈಯಿಂದ ಕಿತ್ತರೆ ಇದರ ಒಂದು ಬೇರುಗಳಿಗೆ ಪೆಟ್ಟಾಗುವಂಥ ಚಾನ್ಸಸ್ ಇರುತ್ತೆ. ಆದರೆ ಇಲ್ಲಿ ನಾವು ನಿಮಗೆ ಈ ಬೇರನ್ನು ತೊಳೆದು ತೋರಿಸ್ತೇವೆ. ಯಾಕಂತ ಹೇಳಿದ್ರೆ ನಿಮಗೂ ಕೂಡ ಗೊತ್ತಾಗಲಿ, ಇಲ್ಲಿ ನಿಜವಾಗ್ಲೂ ಬೇರು ಬಂದಿದೆ ಅಂತ ಗೊತ್ತಾಗಲಿ ಅಂತ ನಾನು ತೊಳೆದು ತೊಳೆದು ತೋರಿಸ್ತೇನೆ. ಆದರೆ ನೀವು ಮಾಡಿದವಾಗ ಇದನ್ನು ದಯವಿಟ್ಟು ತೊಳಿಲಿಕ್ಕೆ ಹೋಗಬೇಡ್ರಿ. ಹಾಗೆ ಕೂಡ ಈ ಕವರನ್ನು ತ ಕವರನ್ನು ಸ್ಲೋಲಿ ತೆಗೀರಿ, ಆದರೆ ಈ ಮಣ್ಣನ್ನು ಮಾತ್ರ ತೆಗಿಲಿಕ್ಕೆ ಹೋಗಬೇಡಿ. ಇವಾಗ ಬನ್ನಿ, ನಾನಿವಾಗ ತೊಳೆದು ತೋರಿಸ್ತೇನೆ ನಿಮಗೆ ಯಾವ ರೀತಿಯಾಗಿ ಬೇರುಗಳು ಬಂದಿದ್ದಾವೆ ಅಂತ. ನೋಡಿ, ಈ ಕವರನ್ನು ಸ್ಲೋಲಿಯಾಗಿ ತೆಗಿತೀನಿ. ಆದಷ್ಟು ಬೇರುಗಳಿಗೆ ಪೆಟ್ಟಾಗದೆ ಆಗದ ರೀತಿಯಲ್ಲಿ ನಾನು ತೆಗಿಲಿಕ್ಕೆ ಟ್ರೈ ಮಾಡ್ತಾ ಇದ್ದೀನಿ. ಯಾಕಂದರೆ ನಿಮಗೆ ತೋರಿಸಿದ ನಂತರ ನಾವು ನೆಟ್ಟಿದ್ರೂ ಕೂಡ ನಮಗೆ ಗಿಡ ಹುಟ್ಕೊಂಡು ಬಂದರೆ ಒಳ್ಳೆಯದು. ನೋಡಿ ನೋಡಿ ಇದರ ಒಂದು ಸಂಚಿಕೆ ಬೇಕಂತ ಹೇಳಿದರೆ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಇದರ ಲಿಂಕನ್ನು ಹಾಕಿರ್ತೇನೆ, ನೀವು ಅಲ್ಲಿಂದ ಮಾಹಿತಿಯನ್ನು ಪಡ್ಕೊಳ್ಬೋದು. ಇವಾಗ ಬನ್ನಿ ನಲ್ಲಿ ಕೆಳಗಡೆ ಹೋಗಿ ಇದನ್ನು ನಾನು ವಾಶ್ ಮಾಡಿ ತೋರಿಸ್ತೇನೆ ಯಾವ ರೀತಿಯಾಗಿ ಬೇರುಗಳು ಬಂದಿದ್ದಾವಂತ. ನೋಡಿ ವೀಕ್ಷಕರೇ, ಇವಾಗ ನಾನು ಇದನ್ನು ತೊಳೆದು ತೋರಿಸ್ತೇನೆ ನಿಮಗೆ. ನೋಡಿ, ನಿಜ ಬೇರೆ ಮತ್ತೆ ತುಂಬಾ ಜನ ಸುಳ್ಳು ಸುಳ್ಳು ಬೇರುಗಳನ್ನು ಹಚ್ಚಿ ತೋರಿಸ್ತಾರೆ ನೋಡಿ. ಆದ್ರೆ ನೀವು ಈ ಕಸಿಯನ್ನ ಮಾಡಿದ್ರೆ ದಯವಿಟ್ಟು ಈ ರೀತಿಯಾಗಿ ತೊಳಿಲಿಕ್ಕೆ ಹೋಗಬೇಡಿ, ಪದೇ ಪದೇ ಹೇಳ್ತಾ ಇದ್ದೀನಿ. ನೋಡಿ ವೀಕ್ಷಕರೇ, ನೋಡಿ ನೋಡಿ ಇದು ನಿಜ ಬೇರು ಅಥವಾ ಸುಳ್ಳೆ ಸುಳ್ಳೆ ಬೇರು ನೋಡಿ. ನೋಡಿ ಎಷ್ಟು ಚೆನ್ನಾಗಿ ಬೇರುಗಳು ಬಂದಿದ್ದಾವೆ. ಇಲ್ಲಿ ನಾವು ಕಟ್ ಮಾಡಿರುವಂತ ಜಾಗ ಇದು, ಇಲ್ಲಿ ಸಿಪ್ಪೆಯನ್ನು ಸುಲಿದಿರುವಂತ ಜಾಗ. ಇದ್ರ ಮೇಲೆ ಬೇರುಗಳು ಬಂದಿದ್ದಾವೆ ನೋಡಿ, ಸಿಕ್ಕಾಪಟ್ಟೆ ಬೇರುಗಳು ಬಂದಿದ್ದಾವೆ ಜಸ್ಟ್ ನಲವತ್ತೈದು ದಿನದಲ್ಲಿ. ಇವಾಗ ಇದನ್ನ ಬೇರೆ ಕಡೆ ನಾಟಿ ಮಾಡಿ ಮಾಡಿದ್ರೆ ಮುಗೀತು. ಇವಾಗ ನಾನು ಇದನ್ನು ಯಾವ ರೀತಿಯಾಗಿ ನಾಟಿ ಮಾಡಬೇಕು ಅನ್ನೋದು ಕೆಳಗಡೆ ಸ್ವಲ್ಪ ಈ ರೀತಿಯಾಗಿ ಮಣ್ಣನ್ನು ಲೂಸ್ ಮಾಡ್ಕೋಬೇಕು. ನೋಡಿ, ಈ ರೀತಿಯಾಗಿ ಮಣ್ಣನ್ನು ಲೂಸ್ ಮಾಡಿಕೊಂಡು ನೋಡಿ, ನಂತರ ಈ ಗಿಡ ಏನಿದೆ ಇದನ್ನು ಡೈರೆಕ್ಟ್ ಆಗಿ ಇದರಲ್ಲಿ ಈ ರೀತಿಯಾಗಿ ನೆಟ್ಟಿ ಮಣ್ಣನ್ನು ಈ ರೀತಿಯಾಗಿ ಮುಚ್ಚಿಬಿಡ್ಬೇಕು. ಇದರ ಹತ್ತಿರದಲ್ಲಿ ತುಳಿಬಾರ್ದು, ಯಾಕಂತ ಹೇಳಿದ್ರೆ ಅಲ್ಲಿ ಬೇರುಗಳು ಇರ್ತವೆ. ಸ್ವಲ್ಪ ದೂರ ದೂರದಲ್ಲಿ ತುಳಿಬೇಕು ಈ ರೀತಿಯಾಗಿ.
ನೋಡಿ ವೀಕ್ಷಕರೇ, ಈಗ ಅಲ್ಲಿ ಯಾವ ಫಲ ಬರ್ತಾ ಇರುವಂಥ ಒಂದು ಗಿಡ ಇತ್ತು, ಅದರದ್ದೇ ಒಂದು ಕಾಪಿ ಗಿಡ ನಮಗೆ ಇಲ್ಲಿ ಸಿಕ್ತು. ಈ ನೆಕ್ಸ್ಟ್ ಇವಾಗ ಆ ಗಿಡಕ್ಕೆ, ಮೇನ್ ಗಿಡಕ್ಕೆ ಯಾವ ಟೈಮಲ್ಲಿ ನಮಗೆ ಹೂ ಬಂದು ಕಾಯಿ ಬಿಡುತ್ತೆ, ಅದೇ ಟೈಮಲ್ಲಿ ಇದು ಕೂಡ ಹೂ ಬಂದು ಕಾಯಿ ಬರಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಇನ್ನು ಮುಂದಿನ ಸಂಚಿಕೆಯಲ್ಲಿ ಸಿಗೋಣ. ಅಲ್ಲಿವರೆಗೆ ನಗ್ತಾರೆ, ಖುಷಿಯಾಗಿರಿ. Take care, bye.